ನಿನ್ನೆ ತಂದಂಥ ಮೀನನ್ನು ಅವರು ದೌರ್ಜನ್ಯ ದೌರ್ಜನ್ಯದಿಂದ ಟಬ್ಬನ್ನು ಕಸೆದು ಮೀನನ್ನು ಕೊಳೆಯುವವರೆಗೂ ಅಲ್ಲಿ ಇಟ್ಟು ಅದನ್ನು ಒಗೆದಿದ್ದಾರೆ. ನಾವು ಈಗ ಮೀನು ವ್ಯಾಪಾರ ಮಹಿಳೆಯರು ಎಲ್ಲಿಗೆ ಹೋಗಬೇಕು? ಮೀನು ವ್ಯಾಪಾರ ಮಾಡಬೇಕಲ್ಲ, ನಾವು ಎಲ್ಲಿ ಹೋಗಬೇಕು? ನಮಗೆ ಹೊನ್ನಾವರ ಮೀನು ಮಾರ್ಕೆಟೇ ಬೇಕು ಸರ್ ನಮಗೆ. ನಾವೀಗ ತಹಸೀಲ್ದಾರ್ ಹತ್ರ ಅರ್ಜಿ ಕೊಟ್ಟಿದ್ದೇವೆ, ಹೊನ್ನಾವರ ಮಾರ್ಕೆಟ್ ನಮ್ಗೆ ಬೇಕು ಅಂತ ಅವ್ರ ಹತ್ರ ದೃಢ ನಿರ್ಧಾರದಿಂದ ಹೇಳ್ತಿದ್ದೇವೆ ನಾವು.
ಸ್ವಂತ ಮೀನ್ ತಗೊಬಂದ್ ಮಾರುದು. ನಾವು ಅಲ್ಲಿ ಸಾಲ ಕಡ ಮಾಡಿ ದೋಣಿ ಬದುಕು ಮಾಡ್ಕೊಂಡಿದ್ದಾರೆ. ಇವ್ರು ಹಂಗ ನಮ್ಮ ಹತ್ರ ತಕೊಂಡು ನಮ್ಗೆ ಮಾರ್ಕೊಡುದಿಲ್ಲ, ಅವರು ರೇಟ್ ಹಾಕೊಡುದಿಲ್ಲ.
ಏನು ಮಾಡ್ಬೇಕು ಸರ್ ನಾವು?
ಈ ಎಮ್ ಎಲ್ ಎ ಮನೆ ಹೋಗ್ರಿ ಎರಡು ಕಡೆಗೆ.
ಆವಾಗ ಮೂರು ಮೂರು ಪಾಲು ತಕ ಬಂದ್ಕೊಂಡು ನಾ ಮಾರ್ತಿದ್ದೆ, ನಮ್ಮ ಮೂರು ಜನ ಕೂಡ್ಕೊಂಡು ನನ್ ಗಂಡಂದಿರ್ದು. ಈಗ ನಾವು ನಮಗೆ ಇವು ದೋಣಿ ಇಲ್ಲ ಎಂಥದ್ದಿಲ್ಲ, ಬೋಟಿ ಮೀನು ತಕ ಬಂದ್ಕೊಂಡು ನಾ ಮಾರೋದು. ನಲ್ವತ್ತೆರಡು ವರ್ಷ ಆಯ್ತು ವ್ಯಾಪಾರ ಮಾಡೋ ಕಣಿಕೆ ನಾನು.
ಈಗೆಲ್ಲ
ನಾ ಈಗ ಎಲ್ಲಿ ಹೋಗ್ಬೇಕು ನಾವು? ನಮ್ಗೆ ನಾಲ್ಕು ದಿವಸ ಆಯ್ತು ಮೀನು ವ್ಯಾಪಾರಕ್ಕೆ ಹೋಗೋಕ್ಕೂ ಮಾರ್ಕ ಕೊಡೋದಿಲ್ಲ ಅವರು. ಹೊಡಿ ಈಗ ಮಾಡ್ತಾರೆ, ಮಾರು ಕಲ್ಚಾರು ಮಾರೋದೇ ಬೇಡ ಅಂದ್ರು ಅವರು.
ಅವಳಿಗೆ ಯಾರು ಒಟ್ಟಿಗೆ ಯಾರು ಕೊಡ್ತಾರೆ? ಒಟ್ಟಿಗೆ ಯಾರು ಕೊಡ್ತಾರೆ ಹೇಳಿ? ಒಟ್ಟಿಗೆ ಯಾರು ಕೊಡ್ತಾರೆ?
ಹೊಟ್ಟೆಗೆ ಯಾರು ಕೊಡ್ತರು ನಮಗೆ? ನನ್ನ ಗಂಡನ ಕೂಡ ಏನು ದುಡುಕಾಗೋದಿಲ್ಲ ಈಗ. ನಾ ಮೀನು ವ್ಯಾಪಾರ ಮಾಡ್ಕೊಂಡು ಹೊಟ್ಟೆ ಸಂಸಾರ ಮಾಡ್ಬೇಕು.
ಕೆಲವೊಂದು ಸ್ಥಳೀಯ ಮೀನುಗಾರರಿಗೆ ತಂದಂತ ಅಲ್ಪ ಸ್ವಲ್ಪ ಮೀನನ್ನು ಹೊಳೆಯಲ್ಲಿ ಬಿಸಾಡಿ ದೌರ್ಜನ್ಯ ಎಸಗಿದ್ದಾರೆ ಸರ್ ಅವರು. ಆದರೆ ಇದು ಯಾವ ನ್ಯಾಯ ಸರ್? ನಮ್ಮದೇ ನಮ್ಮದೇ ನಾವೇನೋ ಹೊರಗಿನ ವಿದೇಶದವರು ಸರ್, ನಾವು ನಾವು ಇದೇ ಊರಿನವರಾಗಿ ನಮ್ಮ ಹೊನ್ನಾವರದ ತಾಲೂಕಿನವರೇ ಹಾಕೊಂಡು ನಮ್ಗೆ ಇಲ್ಲಿ ಮಾರ್ಲಿಕ್ಕೆ ಅವಕಾಶ ಇಲ್ಲ ಅಂದಮೇಲೆ ಸರ್ ನಾವು ಎಲ್ಲಿ ಹೋಗಿ ಮೀನು ವ್ಯಾಪಾರ ಮಾಡ್ಬೇಕು ಸರ್? ನಾವು ಒಂದು ಯಾರ ಮೇಲೆ ಸರ್ ನಾವು ದೌರ್ಜನ್ಯ ಎಸಗದೆ ಎಸ್ತಾ ಇಲ್ಲ, ಯಾರಿಗೂ ಸಹ ನಮ್ಮಿಂದ ಯಾವುದೇ ಅಹಿಂಸೆ ಆಗ್ತಾ ಇಲ್ಲ ಸರ್. ಅದು ನಾವು ತಂದಿರೋ ಮೀನನ್ನು ಮಾರಾಟ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಇದೆ ಅಂದಮೇಲೆ ನಮ್ಗೆ ಇನ್ನು ಯಾವ ಅವಕಾಶ ಇದೆ ಸರ್? ನಮಗೆ ನೋಡಿ, ಇದು ಎಲ್ಲ ಪಟ್ಟಣ ಪಂಚಾಯತ್ ನಮಗೆ ಸಂಬಂಧಪಟ್ಟಿದೆ ಸರ್. ನಾವು ಏನಾದರೂ ಬೇಕಾದ್ರೆ ತಹಸೀಲ್ದಾರ್ ಹತ್ರನೇ ಬರಬೇಕು, ಅಥವಾ ಹೊನ್ನಾವರಕ್ಕೆ ಏನಾದ್ರು ಬೇಕಾದ್ರೆ ನಾವು ಎಲ್ಲ ಅಧಿಕಾರಿಗಳು ನಮ್ಗೆ ಬೇಕಾಗ್ತದೆ. ಮೀನು ಮಾರ್ಕೆಟ್ ಮಾತ್ರ ನಮ್ಗೆ ಬೇಡವಾ ಸರ್?
ನಾವು ಅವರು ಸಹ ಹೊನ್ನಾವರದವರು, ಹೆಚ್ಚಿನ ಜನ ಗಂಡಸರು ಸರ್. ನಮ್ಮ ಕರ್ಕಿ ಆಗಲಿ ಮಂಕಿಯಲ್ಲಾಗಲಿ ನಾವು ತಂದಂಥ ಮೀನನ್ನೇ ಸರ್ ಅವ್ರು ತಗೊಂಬರೋದು ಸರ್. ಅವ್ರು ತರುವಂಥ ಮೀನಲ್ಲಿ ಎಪ್ಪತ್ತು ಪರ್ಸೆಂಟ್ ನಾವು ಹೊಡೆದ ಮೀನನ್ನು ತಂದು ಅವ್ರು ಮಾರಾಟ ಮಾಡ್ತಾರೆ. ನಮ್ಗೆ ಮಾತ್ರ ನಾವು ತಂದಿರೋ ಸ್ವಲ್ಪ ಮೀನನ್ನು ನಮ್ಗೆ ಮಾರ್ಲಿಕ್ಕೆ ಅವಕಾಶ ಇಲ್ವಾ? ಇದಕ್ಕೆ ನೀವು ನಮ್ಗೆ ರಕ್ಷಣೆ ಕೊಡ್ಬೇಕು ನಮಗೆ. ಇನ್ನು ಎರಡು ಮೂರು ದಿವಸ ಅವರು ತಹಸೀಲ್ದಾರ್ ಸಾಹೇಬರು ನಮಗೇನು ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸ ನಿರ್ಣಯ ಎಲ್ಲ ಅಧಿಕಾರ ಹತ್ರ ಕೇಳಿ ನಿರ್ಣಯ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ತನಕ ಸರ್ ನಾವು ಇಲ್ಲಿ ಮೀನು ತಂದು ಅಲ್ಪ ಸ್ವಲ್ಪ ತಂದು ಮೀನಿಗೆ ಅವ್ರಿಗೆ ನಮ್ಗೆ ನಾವು ಮಾರ್ಲಿಕ್ಕೆ ನಮ್ಗೆ ಅವಕಾಶ ಕೊಡಬೇಕು, ಮತ್ತು ನಮ್ಗೆ ಸರ್ ರಕ್ಷಣೆ ಕೊಡಬೇಕು ನಾವು ನೀವೆಲ್ಲ ಸೇರಿ.
ಆಯಾ ಡಿಪಾರ್ಟ್ಮೆಂಟ್ಗಳಿಂದ ನಾನು ಉತ್ತರ ತೊಗೊಳ್ತೇನೆ. ನಂತರ ನಿಮಗೆ ಏನನ್ನೋದು ಫೈನಲ್ ಡಿಸಿಷನ್ ಹೇಳ್ತೇನೆ. ಅಲ್ಲಿ ತನಕ ನೀವು ಕಾಯಬೇಕು. ಯಾಕಂದ್ರೆ ನಿನ್ನೆ ಬಂದು ನಂಗೆ ಗೊತ್ತಿಲ್ಲ ಮ್ಯಾಟ್ರ್ ಏನು, ವಿಷಯ ಏನು ಗೊತ್ತಿಲ್ಲ ನನಗೆ. ಓಕೆ.
ನಾವು ನಾವು ಮಾತಾಡ್ಬೋದು.
ನಮ್ಗೆ ಮೀನು ಮೀನು ತಗೊಬಂದಿದ್ದು, ನಮ್ಗಲ್ಲಿ ಮೀನು ಮಾರೋದು ಬೇಡ, ನಾವು ಅವ್ರಿಗೆ ಲೈನ್ ಕೂತ್ಕೊಂಡಿದ್ರೆ ಅದು ನೀವು ಇಲ್ಲಿ ಕೂತ್ಕೊಂಡು ಬೇಡ ಅಂತ ಬೇರೆ ಕಡೆಗೆ ಬೇರ್ಸಕ್ರ. ಅದು ನಾವು ಗಿರಾಕ್ರಿ ಅಂತ ಮಾಡ್ರು, ಅವರಲ್ಲಿ ಜಗಳ ಮಾಡ್ತೇವ್ರೆ. ಮತ್ತೆ ಮೀನು ಅದೇ ಮೀನು ಕೊಡಿ ನಮಗೆ, ಮೀನು ಕೊಡಿ, ಅದು ಮೇಲೆ ಇದ್ದಿದ್ದು ಮೀನು ಕೊಡಿ ಅಂದ್ರೆ ನಾವು ಅವ್ರು ನಮಗೆ ನಾವು ಕೊಡೋದಿಲ್ಲ ಅಂತ ಹೇಳಿದ್ರು. ಒಂದು ಹೇಳಿದ್ರು, ಬಂದ್ಕೊಂಡು ಹೆಂಗಸು ಬಂದ್ಕೊಂಡು ನಂಗೆ ಎರಡು ಕೈ ಹಿಡ್ಕೊಂಡು ನಂಗೆ ಹೊಡೆದು ಬಿಟ್ರು ಅವರು, ಹೊಡೆದ್ರು ಅವರು. ಮತ್ತೊಬ್ಬರು ಬಂದ್ಕೊಂಡು ಅವ್ರಿಗೆ ಅವ್ರಿಗೆ ನಾನು ನಂಗೆ ಹೊಡ್ಕೊಂಡು ಮತ್ತೊಬ್ಬರು ಮತ್ತೊಬ್ಬ ಮತ್ತೊಬ್ಬ ಮತ್ತೊಬ್ಬಳು ಬಂತು. ಮತ್ತೆ ಓ ನೀನು ಇಲ್ಲೆಂತಕ್ಕೆ ಬಂದದೆ, ಹೋಗು ಮಕ್ಕ ತಕೊಂಡು ಅಂದ. ನಂಗೆಂತ ಮುಖ ತಗೊಂಡ್ರೆ ನೀನು ಹೋಗೋಳು ಅಂತ ಅವ್ರು ನಂಗೆ ಮತ್ತೊಬ್ಬಳು ಬಂದ್ಕೊಂಡು ನಂಗೆ ಹೊಡಿದ್ರು. ಮತ್ತು ಅವರೆಲ್ಲರೂ ಬಂದ್ಕೊಂಡು ಕಡೆ ನಂಗೆ ಹೊಡ್ಕೊಂಡಾರ ಅವರೆಲ್ಲ ಐದಾರು ಜನ ಬಂದ್ಕೊಂಡು ಸೇರಿ ಹೊಡ್ಕೊಂಡಾರ.
ಅವಾಗೆಲ್ಲ ಗಾಡಿ ಇಲ್ಲ, ಹೊತ್ಕೊಂಡು ಬಂದು ಮಾರ್ಕೊಂಡು ಮಾರ್ಕ ಮಾರ್ಕೆಟಲ್ಲಿ ಮಾರ್ತಿದ್ದವ್ರು ನಾವು ಸರ್. ಈಗ ಇವರು ದಿಢೀರಿಂದ ಮಾರುದು ಬೇಡ ಅಂತ ಹೇಳ್ತಾರೆ ಸರ್.
ಇವಾಗ ಸಡನ್ ಆಗಿ ವ್ಯಾಪಾರ ಮಾಡ್ತಿದ್ದಂತ ಅವ್ರು ಹೇಳ್ತಿದ್ದೆ, ಮನವಿ ಕೊಟ್ಟಿದ್ದಾರೆ ಸರ್. ಆ ತರ ಇಲ್ಲ ಸರ್ ಅದು. ನಾವು ಸುಮಾರು ವರ್ಷದಿಂದ ಮೀನ್ ಮಾರ್ತಿದ್ದದಲ್ಲ, ಸಡನ್ ಆಗಿ ಮೂರ್ ದಿವಸ ಆಯ್ತು ಸರ್ ಮೀನ್ ಒಗೆಯುವುದು ಮಾಡ್ತಾ ಇದ್ದಾರೆ.
ನಾವು ಸ್ವಂತ ಮೀನ್ ತಂದು ಮಾರುದು ಸರ್. ಇವ್ರಂಗ ನಾವು ಬೇರೆಯವ್ರ ಹತ್ರ ತಕೊಂಡ್ ಮಾರೋದಲ್ಲ.
ನಮಗ್ ಹೊನ್ನಾವರ ತಾಲೂಕ್ ಮಾರ್ಕೆಟ್ ಅಲ್ಲೇ ಮಾರ್ಕೆಟ್ ಬೇಕು. ನಾವು ಹೊನ್ನಾವರ ತಾಲೂಕೇ ನಮ್ದು, ತಹಸೀಲ್ದಾರ್ ಆಫೀಸು ಹೊನ್ನಾವರನೇ ನಮ್ಗೆ.
ನಾವು ನಮ್ ಮೀನ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಮ್ಗೆ ಹಿಡ್ಕೊ ಹೊಡಿ ಹೊಡಿಯೋಕ್ ಬರ್ತಾರೆ ಸರ್ ಅವ್ರು.
ಹೊಡಿಯೋಕ್ ಬರ್ತಾರೆ ಗಂಡಸರು. ನಿನ್ನೆ ಪಂಚಾಯತಿ ಎದುರು ಬದ್ರು ಬಂದು ದಾದಾಗಿರಿ ತರ ಮಾತಾಡ್ತಾ ಇದ್ದಾರೆ.
ಮೀನ್ ಮುಟ್ಟಿ ಕೌಂಚಾಕ್ತಾರೆ ಸರ್, ಅಲ್ಲಿ ನೀರಿಗೆ ಹಾಕ್ತಾರೆ ಅವ್ರು.
ನಾವು ಮಹಿಳೆಯರು ಎಲ್ಲಿಗೆ ಹೋಗ್ಬೇಕು?
ನಾವು ಸಂಸಾರ ಹೆಂಗ್ ಮಾಡ್ಬೇಕು? ಸಾಲ ಕಡೆ ಮಾಡಿ ನಾವು ತೀರ್ಸೋದ್ ಹೆಂಗೆ ಸರ್?
ನಾಳೆ ಸಾಲ ಉಂಟು, ಮೂರ್ ದಿನ ಆಯ್ತು ಉಪವಾಸದಲ್ಲಿ ಇದ್ದಾಗೆ ನಾವು ದಿನ ಮಾಡುದು ದಿನ ಮಾರುದು, ಅದೇ ದಿನದಲ್ಲಿ ಮಕ್ಕಳು ಹೊಟ್ಟೆ ತುಂಬಬೇಕು.
ನಾವು
ನಿನ್ನೆ ಮೂರ್ ದಿನ ಆಯ್ತು ಊಟ ಇಲ್ಲಲ್ಲ, ಎಂತ ಮಾಡ್ಬೇಕು ಇವಾಗ? ಇವತ್ತು ನಾಳೆ ಇಲ್ಲ ಮಾರ್ಕೆಟ್, ನಾಡ್ದು ಇಲ್ಲ ಸರ್. ಮನವಿ ತಿಳಿಸುತ್ತನ ನಾವು ಹೀಗೆ ಕೂತ್ಕೊಂಡ್ಬೇಕಾ ಅಥವಾ ತಹಸೀಲ್ದಾರ್ ಆಫೀಸಲ್ಲಿ ಮುಂದೆ ಕೂತ್ಕೊಂಡೆ ಊಟ ವ್ಯವಸ್ಥೆ ಮಾಡ್ತಾರೆ ಕೇಳಿ ಅವ್ರ.
ನಲ್ವತ್ತೈದು ದಿನ ಆಯ್ತು ಈಗ ಅವ್ರು ಅದೇ ಅದೇ ತರ ಮಾಡ್ಲಿಕ್ಕೆ.
ಮೀನನ್ನು ನಾವು ನಾಡದೋಣಿಯವರು ಅಂದರೆ ಇವತ್ತೇ ಹೋಗಿ ಇವತ್ತೇ ದುಡಿದುಕೊಂಡು ಬರುವಂಥ ತಂದಂಥ ಮೀನನ್ನು ನಾವು ಹೊನ್ನಾವರ ತಾಲೂಕಿಗೆ ನಾವು ಮಾರಾಟ ಮಾಡುವಂಥದ್ದು. ಅಂದರೆ ಇವತ್ತು ಇವತ್ತಿಂದಲ್ಲ, ನಾವು ಮೊದಲೇ ನಮ್ಮ ತಂದೆ ಅಜ್ಜ ಮುತ್ತಜ್ಜರ ಕಾಲದಿಂದಲೂ ನಾವು ಅದೇ ರೀತಿಯಲ್ಲಿ ಬಂದಿದ್ದು, ಅದೇ ರೀತಿ ನಾವು ಮಾರಾಟ ಮಾಡ್ಕೊಂಡು ಬಂದಿದ್ದೇವೆ. ಈಗ ಸಡನ್ನಾಗಿ ಇಲ್ಲಿ ಹೊನ್ನಾವರದ ಗ್ರಾಮದವರು ನಮಗೆ ಈ ಮೀನನ್ನು ಮಾರಾಟ ಮಾಡಬಾರ್ದು ಅಂತ ನಮಗೆ ದೌರ್ಜನ್ಯವನ್ನು ಮಾಡ್ತಿದ್ದಾರೆ. ಹಾಗಾಗಿ ತಂದ ಮೀನನ್ನು ಹೊಳೆಗೆ ಹಾಕ್ತಿದ್ದಾರೆ. ತುಂಬ ನಷ್ಟ ಆಗ್ತಾ ಉಂಟು. ನಮ್ಮ ಜೀವನವನ್ನು ದಿನನಿತ್ಯ ಜೀವನ ಮಾಡೋದಕ್ಕೆ ಕಷ್ಟ ಆಗ್ತಾ ಉಂಟು. ನಾವು ಸಾಲ ಎಲ್ಲ ಮಾಡ್ಕೊಂಡು ದೋಣಿನ ಮರಿಗೆ ಮಾಡ್ಕೊಂಡು ಜೀವನ ಮಾಡುವಂಥದ್ದು. ಅದರಲ್ಲಿ ತಂದ ಮೀನನ್ನು ಇವರು ಹೇಳಿದ ರೇಟಿಗೆ ನಾವು ಕೊಟ್ಟು ಹೋಗ್ಬೇಕಂತ ಹೇಳ್ತಾರೆ. ಆ ರೇಟಿಗೆ ಕೊಟ್ಟಿದ್ರೆ ನಮ್ಮ ಜೀವನ ನಡೆಸಲಿಕ್ಕೆ ಕಷ್ಟ ಆಗ್ತಾ ಉಂಟು. ಹಾಗಾಗಿ ನಮಗೆ ನ್ಯಾಯ ಸಿಗಬೇಕಂತ ನಾವು ತಹಸೀಲ್ದಾರ್ ಆಫೀಸಿಗೂ ಮನವಿ ಕೊಟ್ಟಿದ್ದೇವೆ. ಹಾಗೂ ನಮ್ಮ ಇವರಿಗೆ ಚೀಫ್ನವರಿಗೂ ನಾವು ಕೊಟ್ಟಿದ್ದಾರೆ, ಪೊಲೀಸ್ ಸ್ಟೇಷನವರು ಕೊಟ್ಟಿದ್ದೇವೆ. ಹಾಗೂ ಮತ್ತು ಇವರಿಗೆ ಶಾಸಕರಿಗೂ ನಾವು ಮನವಿ ಕೊಡ್ತೇವೆ. ಮತ್ತು ನಮ್ಮ ತಹಸೀಲ್ದಾರ್ ಇವರಿಗೆ ನಮ್ಮ ಫಿಶರೀಸ್ ಡಿಪಾರ್ಟ್ಮೆಂಟ್ನವ್ರಿಗೂ ನಾವು ಸಹ ಮನವಿ ಕೊಡ್ತೇವೆ. ಇದು ನಮ್ಗೆ ನ್ಯಾಯ ಬೇಕು. ಇವಾಗ ನಾವು ಕೊಟ್ಟಂಥ ಮನವಿಯನ್ನು ಅವರು ನಮಗೆ ಹೇಳ್ತಿದ್ದಾರೆ ಏನಂದರೆ, ನಾವು ನ್ಯಾಯ ಕ್ರಮ ತಗೊಳ್ಳೋ ತನಕ ನೀವು ವ್ಯಾಪಾರ ಮಾಡಬಾರ್ದಂತ. ಆದರೆ ನಾವು ದಿನನಿತ್ಯ ಕೂಲಿ ಮಾಡ್ಕೊಂಡಿದ್ದವರು ನಮ್ಗೆ ಒಂದು ದಿನ ಒಪ್ಪತ್ತಿಗೆ ಊಟಕ್ಕೆ ಕಷ್ಟ ಆಗ್ತದೆ ಸರ್, ಹೋಗದೇ ಇದ್ದಾರೆ. ಹಾಗಾಗಿ ಈ ವರ್ಷ ಇವತ್ತೂ ಹೋಗಲಿಲ್ಲ ನಾವು. ನಾಳೆನೇ ನಾಡ್ದು ನಾಲ್ಕು ದಿನ ಅಂದರೆ ನಮ್ಮ ಮಕ್ಕಳ ಪರಿಸ್ಥಿತಿ ಏನಾಗ್ತದೆ, ನಾವು ಉಪವಾಸ ಬೀಳ್ತದೆ. ಇದಕ್ಕೂ ನಮ್ಗೆ ನ್ಯಾಯ ಸಿಗಬೇಕು ಸರ್. ನ್ಯಾಯ ಸಿಗೋ ತನಕ ನಮಗೆ ನಾಳೆ ನಾವು ಸಮುದ್ರ ಹೋಗಿ ಮೀನನ್ನು ತರ್ತೇವೆ, ಅದು ಮಾರಾಟ ಮಾಡಲಿಕ್ಕೆ ನಿಮ್ಗೆ ಸಹಕಾರ ಸರಿ ನಮ್ಗೆ ಬೇಕು. ಪೊಲೀಸರಿಂದ ಏನು ರಕ್ಷಣೆ ಬೇಕು, ಹಾಗೂ ನಮ್ಮ ದಸ ನಮ್ಮ ಜಿಲ್ಲಾಧಿಕಾರಿಯಿಂದ ಸಹ ನಮಗೆ ಇದಕ್ಕೆ ರಕ್ಷಣೆ ಬೇಕಂತ ನಾವು ಬೇಡ್ಕೊಳ್ತಿದ್ದೇವೆ ಸರ್.